ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದನೇ ದಸರಾ ತುಂಬ ವಿಶೇಷವಾಗಿರತಕ್ಕಂಥದ್ದು. ಐವತ್ತು ವರ್ಷದಿಂದ ನೂರು ವರ್ಷಕ್ಕೊಂದು ಬಾರಿ ಈ ರೀತಿ ಯೋಗ ಬರತಕ್ಕಂಥದ್ದು ಜನಗಳಿಗೆ. ತುಂಬ ಜನ ಕೇಳ್ತಾ ಇರ್ತೀರ, ತುಂಬ ಜನದ ಮನಸ್ಸಲ್ಲಿ ಈ ಕನ್ಫ್ಯೂಸ್ ಇದೆ. ಈ ಸಲ ದಸರಾ ಬಂದಿರತಕ್ಕಂಥದ್ದು ಹನ್ನೊಂದು ದಿನ. ಹಂಗಾರೆ ಪ್ರತಿ ವರ್ಷ ಎಷ್ಟು ದಿನ ಬರ್ತಿತ್ತು? ಪ್ರತಿದಿನ ನವರಾತ್ರಿ ಅಂದರೆ ಏನು, ಒಂಬತ್ತು ರಾತ್ರಿಗಳು ಮುಗಿಸ್ಕೊಂಡು ಹತ್ತನೇ ದಿನ ದಶಮಿ, ಅಂದರೆ ಹತ್ತು ರಾತ್ರಿಗಳು ಮುಗಿಸ್ಕೊಳ್ತಾ ಇದೀವಿ. ಹತ್ತು ದಿನ, ಒಂಬತ್ತು ದಿನ ನವರಾತ್ರಿ ಆಗೋದು, ಹತ್ತು ದಿನ ದಶಮಿ ಬರ್ತಕ್ಕಂಥದ್ದು. ಆದರೆ ಈ ವರ್ಷ ಹನ್ನೊಂದು ದಿನ ಬಂದಿದೆ. ಹಾಗಾದರೆ ಈ ದಸರಾ ಶುಭವ ಅಶುಭವ? ತುಂಬ ಜನರಲ್ಲಿ ಈ ಕನ್ಫ್ಯೂಸ್ ಇದೆ. ಒಂದು ತಿಳಿದಿರಲಿ, ಈ ವರ್ಷವೇ ಶುಭವಲ್ಲ. ಅಂದರೆ ದಸರಾ ಅಂತಲ್ಲ, ಈ ವರ್ಷವೇ ಶುಭವಲ್ಲ. ವಿಶ್ವಾವಸುನಾಮ ಸಂವತ್ಸರ ಪಂಚಾಂಗ ಶ್ರವಣದಲ್ಲಿ ತಿಳಿಸ್ಕೊಟ್ಟಿದ್ದೆ, ತುಂಬ ಜನ ಜ್ಯೋತಿಷಿಗಳು ತಿಳಿಸ್ಕೊಟ್ಟಿದ್ದಾರೆ. ಈ ವರ್ಷ ಅಷ್ಟು ಲಾಭದಾಯಕ ವರ್ಷವಲ್ಲ, ಈ ವರ್ಷದ ರಾಜ ಅಷ್ಟು ಒಳ್ಳೆ ಫಲವನ್ನು ಕೊಡತಕ್ಕಂಥದ್ದಲ್ಲ, ಗುರು ರಿಟ್ರೋರಾಗಿ ಬರ್ತಾನೆ, ಒಂದಷ್ಟು ಗ್ರಹಗಳ ಒಂದಷ್ಟು ಏರುಪೇರಿನಿಂದ ಈ ವರ್ಷ ಲಾಭದಾಯಕವಾಗಿರೋದಿಲ್ಲ, ತುಂಬ ಅತಿವೃಷ್ಟಿಗಳಾಗತ್ತೆ, ಒಂದಷ್ಟು ಕಡೆ ಯುದ್ಧದ ಭೀತಿಗಳಿರುತ್ತೆ, ಜನರ ಸಾವು ನೋವುಗಳಾಗತ್ತೆ. ನೀವೇನು ನೋಡಿದ್ದೀರಾ, ಇಂಡಿಯಾದಲ್ಲಿ ಒಂದು ಪ್ಲೈನ್ ಅಪಘಾತವಾಗಿ, ವಿಮಾನ ಅಪಘಾತವಾಗಿ ತುಂಬ ಜನ ತೀರೋದ್ರು. ಎಲ್ಲೋ ದೇಶಗಳಲ್ಲಿ, ನಮ್ಮ ಸುತ್ತಮುತ್ತಲಿನ ದೇಶಗಳಲ್ಲೇ ಯುದ್ಧದ ಭೀತಿಗಳಿದೆ. ಎಷ್ಟೋ ರಾಷ್ಟ್ರಗಳಲ್ಲಿ ಯುದ್ಧಗಳಾಗಿ ಅಧಿಕಾರಿಗಳನ್ನು ತುಂಬ ಜನ ಕಳ್ಕೊಳ್ತಾ ಇದ್ದಾರೆ, ಸಾವು ನೋವುಗಳಾಗ್ತಾ ಇದೆ. ಹಾಗಾಗಿ ಈ ವರ್ಷ ಅಷ್ಟು ಲಾಭದಾಯಕ ವರ್ಷವಲ್ಲ. ಆದರೆ ಈ ದಸರಾ ಶುಭದ ದಸರಾ ಅಂದರೆ ಒಟ್ಟು ನಮಗೆ ಹನ್ನೊಂದು ದಿನ ಬಂದಿರತಕ್ಕಂಥದ್ದು. ಈ ಹನ್ನೊಂದು ದಿನದಲ್ಲಿ ಪ್ರಮುಖವಾಗಿ ಪಂಚಮಿ ತಿಥಿ ನಮಗೆ ಎರಡು ದಿನ ಬಂದಿರತಕ್ಕಂಥದ್ದು. ಅಂದರೆ ದಿನಾಂಕ ಇಪ್ಪತ್ತಾರು ಶುಕ್ರವಾರ ಹಾಗೂ ಇಪ್ಪತ್ತೇಳು ಶನಿವಾರ, ಎರಡೂ ದಿನವೂ ಕೂಡ ಪಂಚಮಿ ತಿಥಿ ಇದೆ. ಒಂದು ನೆನಪಿಟ್ಟುಕೊಳ್ಳಿ, ನಾವು ಈ ದಸರಾವನ್ನು ದಿನವನ್ನು ಯಾವುದೇ ಕಾರಣಕ್ಕೂ ಇಂಗ್ಲೀಷ್ ಕ್ಯಾಲೆಂಡರ್ ಮುಖಾಂತರ ಲೆಕ್ಕ ಹಾಕೋಲ್ಲ. ಅಂದರೆ ಬೆಳಗ್ಗೆ ಆಯಿತು, ಇವತ್ತು ದಿನಾಂಕ ಐದು ಅಂತ ಅಂದ್ಕೊಳ್ಳಿ, ನಾಳೆ ಆರು ಆಗತ್ತೆ, ಅದ್ರ ನಾಳೆ ಏಳು ಆಗತ್ತೆ, ಆ ರೀತಿ ನಾವು ತೆಗೆದುಕೊಳ್ಳಲ್ಲ ಈ ದಸರಾವನ್ನು. ಅಂದರೆ ಪ್ರತಿನಿತ್ಯ ನಾವು ಇದು ಮಾಡ್ಕೊಳ್ತಕ್ಕಂಥದ್ದು ತಿಥಿಯ ಪ್ರಕಾರ ಅಂತ. ಅಂದರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮಿ, ಷಷ್ಠಿ, ಆ ಥರ ತಿಥಿಗಳನ್ನು ಲೆಕ್ಕ ಹಾಕ್ಕೊಳ್ತಾ ಹೋಗ್ತೀವಿ. ಒಂದು ತಿಥಿ ಮುಗಿದು ಮತ್ತೊಂದು ತಿಥಿ ಬಂದಾಗ ಮತ್ತೊಂದು ದಿನ ಅಂತೇಳಿ ನಾವು ಲೆಕ್ಕ ಹಾಕೋತಕ್ಕಂಥದ್ದು. ಆದರೆ ಪ್ರಮುಖವಾಗಿ ನಮಗೆ ಶುಕ್ರವಾರ ಹಾಗೂ ಶನಿವಾರ ಪಂಚಮಿ ತಿಥಿ ಬಂದಿರತಕ್ಕಂಥದ್ದು. ಎರಡೂ ದಿನ ಪಂಚಮಿ ಇದೆ. ಯಾವ ರೀತಿ ಲೆಕ್ಕ ಹಾಕ್ತೀವಿ ಅಂದರೆ, ಸೂರ್ಯ ಉದಯದಲ್ಲಿ ಯಾವ ತಿಥಿ ಇರುತ್ತೋ ತದನಂತರ ನಾಳೆ ಸೂರ್ಯದ ಉದಯದಲ್ಲಿ ಯಾವ ತಿಥಿ ಇರುತ್ತೋ ಆ ತಿಥಿಗೆ ಪ್ರಮುಖವಾಗಿ ನಾವು ಲೆಕ್ಕವನ್ನು ತೆಗೆದುಕೊಳ್ತಕ್ಕಂಥದ್ದು ಪ್ರಮುಖ ಅಂತೇಳಿ. ಅಂದರೆ ನಮಗೆ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಸೂರ್ಯ ಉದಯ ಸಮಯದಲ್ಲಿ ನಮಗೆ ಪಂಚಮಿ ತಿಥಿ ಇರತಕ್ಕಂಥದ್ದು. ಇಪ್ಪತ್ತೇಳು ಶನಿವಾರ ಆ ದಿನವೂ ಕೂಡ ಪಂಚಮಿ ತಿಥಿನೇ ಇರತಕ್ಕಂಥದ್ದು. ಅಂದರೆ ಸೂರ್ಯ ಉದಯ ಲೆಕ್ಕದಲ್ಲಿ ಯಾವ ತಿಥಿ ಇರುತ್ತೋ ಆ ಎರಡೂ ದಿನವನ್ನು ನಾವು ಒಂದೇ ಅಂಥೇಳಿ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಅವತ್ತು ಪಂಚಮಿ ಅಂದರೆ ಸ್ಕಂದಮಾತೆಯನ್ನು ಆರಾಧನೆ ಮಾಡಿರತಕ್ಕಂಥದ್ದು ಅಂತ. ಹಾಗೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಪ್ರತಿನಿತ್ಯವೂ. ಅಂದರೆ ಪ್ರಮುಖ ಹೆಣ್ಮಕ್ಳು ಭಗವತಿ ಆರಾಧನೆ ಮಾಡ್ಕೊಳ್ಳೋಕ್ಕೋಸ್ಕರ, ಭಗವತಿಯನ್ನು ಒಲಿಸ್ಕೊಳ್ಳೋಕ್ಕೋಸ್ಕರ ಪ್ರತಿನಿತ್ಯವೂ ಕೂಡ ಒಂದೊಂದು ಬಣ್ಣದ ಬಟ್ಟೆಗಳನ್ನು ಧಾರಣೆ ಮಾಡ್ತಾರೆ. ಈ ವರ್ಷ ನೆನಪಿಟ್ಟುಕೊಳ್ಳಿ, ಇಪ್ಪತ್ತಾರು ಇಪ್ಪತ್ತೇಳು ಒಂದೇ ಬಟ್ಟದ ಪ್ರಮುಖವಾಗಿ ನೆನಪಿ ಪ್ರಮುಖವಾಗಿ ಈ ವರ್ಷ ನೆನಪಿಟ್ಕೊಳ್ಳಿ, ಇಪ್ಪತ್ತಾರು ಹಾಗೂ ಇಪ್ಪತ್ತೇಳು ಒಂದೇ ರೀತಿಯ ಒಂದೇ ಬಣ್ಣದ ಬಟ್ಟೆಯನ್ನು ಧಾರಣೆ ಮಾಡತಕ್ಕಂಥದ್ದು. ಮುಂದಿನ ಸಂಚಿಕೆಯಲ್ಲಿ ನಾನು ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ತಿಳಿದಿರಲಿ, ಈ ದಿನ ಹನ್ನೊಂದು ದಿನ ಬಂದಿರತಕ್ಕಂಥದ್ರಿಂದ ಈ ದಸರಾ ಶುಭದ ದಸರಾ. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಮನೆಯಲ್ಲಿ ಆಡು ಭಾಷೆಯಲ್ಲಿ ಹೇಳ್ತಿರ್ತೀವಿ, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಅಥವಾ ಯಾವುದನ್ನೇ ನಾವು ಮಾಡಬೇಕಾದ್ರೆ ಅಥವಾ ಯಾವುದೇ ಹಬ್ಬ ಹಡಿಗಳನ್ನು ಮಾಡಬೇಕಾದ್ರೆ ಹೆಚ್ಚಿಸಬೇಕು, ಅಂದರೆ ವೃದ್ಧಿ ಆಗತಕ್ಕಂಥದ್ದು, ಕ್ಷೀಣ ಅಂದರೆ ಕಮ್ಮಿ ಆಗಬಾರ್ದು ಅಂತ ಸದಾಕಾಲ ತಿಳಿದಿರಲಿ. ನಾವೆಷ್ಟು ಭಗವತಿ ಆರಾಧನೆಯನ್ನು ಮಾಡ್ತೀವೋ, ಎಷ್ಟು ಪೂಜೆ ಪುನಸ್ಕಾರ ಯಥೇಚ್ಛವಾಗಿ ಮಾಡ್ತೀವೋ ಅಷ್ಟು ನಮಗೆ ಲಾಭದಾಯಕ. ಹಾಗಾಗಿ ಈ ವರ್ಷ ಹನ್ನೊಂದು ದಿನ ಬಂದಿರತಕ್ಕಂಥ ಈ ದಸರಾ ಲಾಭದಾಯಕ ದಸರಾ ನಮಗಾಗಿರುತ್ತೆ, ಅಂದರೆ ವೃದ್ಧಿ ದಸರಾ ಆಗಿರುತ್ತೆ ಅಂತ. ಒಂದು ಭಗವತಿಯೇ ಈ ವರ್ಷ ಈ ವೃದ್ಧಿಯನ್ನು ಕೊಟ್ಟಿರತಕ್ಕಂಥದ್ದು ಅಂತಿರ್ಬೋದು. ಅಂದರೆ ಆಗಿರತಕ್ಕಂಥ ಇಷ್ಟು ಎಲ್ಲ ಅನಾಚಾರಗಳು, ಒಂದಷ್ಟು ಅನಾಹುತಗಳು ಅಥವಾ ಒಂದಷ್ಟು ಗೊಂದಲಗಳು, ಯುದ್ಧದ ಕಾರ್ಮೋಡ, ಜನಗಳ ಮಧ್ಯೆ ಒಂದಷ್ಟು ವೈಮನಸ್ಸು, ಧರ್ಮದ ಧರ್ಮಧರ್ಮಗಳ ಒಂದಷ್ಟು ಸೆಣಸಾಟ, ಮನಸ್ತಾಪಗಳು ಎಲ್ಲವೂ ದೂರವಾಗಲಿ ಅಂಥೇಳಿ ಆ ಭಗವತಿ ಈ ದಸರವನ್ನು ವೃದ್ಧಿಯಾಗಿ ಮಾಡಿದ್ದಾಳೆ. ಹಾಗಾಗಿ ಈ ದಸರಾ ಶುಭದ ದಸರಾ. ಈ ದಸರಾದಲ್ಲಿ ಯಾರು ಹನ್ನೊಂದು ದಿನವೂ ಭಗವತಿಯ ಆರಾಧನೆಯನ್ನು ಮಾಡ್ತಾರೋ ಖಂಡಿತವಾಗಿಯೂ ಆ ಮನಸ್ಸಿನ ಇಷ್ಟೈಶ್ವರ್ಯ ಈಡೇರತಕ್ಕಂಥದ್ದು ಅಂತ ಒಂದು ನೆನಪಿಟ್ಟುಕೊಳ್ಳಿ. ಮತ್ತೊಮ್ಮೆ ಈ ರೀತಿ ಹನ್ನೊಂದು ದಿನ ಬರತಕ್ಕಂಥ ದಸರಾ ನಮ್ಮ ಬದುಕಿನ ಜೀವನದಲ್ಲಿ ತುಂಬ ವಿರಳ, ಮತ್ತೊಮ್ಮೆ ಬರತಕ್ಕಂಥದ್ದು ಅಂತಂದರೆ ಪ್ರಮುಖವಾಗಿ ಐವತ್ತರಿಂದ ನೂರು ವರ್ಷಕ್ಕೆ ಒಂದು ಬಾರಿ ಈ ರೀತಿ ಹನ್ನೊಂದು ದಿನ ಬರತಕ್ಕಂಥ ದಸರಾ. ಹಾಗಾಗಿ ತುಂಬ ಜನಕ್ಕೆ ಆಲ್ರೆಡಿ ಏಜ್ ಆಗೋಗಿರುತ್ತೆ, ಅಥವಾ ಕೆಲವರಿಗೆ ಒಂದು ಐವತ್ತು ವರ್ಷ, ಅರವತ್ತು ವರ್ಷ ಅಥವಾ ಮಧ್ಯಮ ಏಜು ನಲವತ್ತು ವರ್ಷ ಇರುತ್ತೆ. ಮತ್ತೊಮ್ಮೆ ಐವತ್ತು ಅಥವಾ ನೂರು ವರ್ಷಕ್ಕೆ ಬರಬೇಕು ಅಂದರೆ ಯಾರೂ ಕೂಡ ಬದುಕಿರೋಕ್ಕೆ ಸಾಧ್ಯವೇ ಇಲ್ಲ ಈ ಕಲಿಯುಗದಲ್ಲಿ. ಹಾಗಾಗಿ ಈ ಹನ್ನೊಂದು ದಿನ ಬಂದಿರತಕ್ಕಂಥ ದಸರಾ ತುಂಬ ವಿಶೇಷವಾಗಿರೋದು. ಈ ದಸರಾದಿಂದ ಪ್ರತಿಯೊಬ್ಬರಿಗೂ ಕೂಡ ಭಗವತಿ ಮನಸ್ಸಿನ ಎಲ್ಲ ಇಷ್ಟೈಶ್ವರ್ಯವನ್ನು ಈಡೇರಿಸ್ಕೊಳ್ಳಿ ಅಂತೇಳಿ ಆಶಿಸುತ್ತೇನೆ. ಪ್ರತಿಯೊಬ್ಬ ಭಗವತಿಯ ಆರಾಧಕರಿಗೆ ಈ ಹನ್ನೊಂದು ದಿನದ ನವರಾತ್ರಿ ಮನಸ್ಸಿನ ಎಲ್ಲ ಅಭಿಲಾಷೆಗಳನ್ನು ಈಡೇರಿಸ್ಕೊಡ್ಲಿ ಹಾಗೂ ಭಗವತಿ ಭಕ್ತಾದಿಗಳ ಎಲ್ಲರ ಮನಸ್ಸಿನಲ್ಲಿ ಉತ್ತಮ ಆತ್ಮಸ್ಥೈರ್ಯವನ್ನು, ಉತ್ತಮ ನೆಮ್ಮದಿಯನ್ನು ಕರುಣಿಸ್ಕೊಡ್ಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.